ಏನಣ್ಣ ನಿಂದು? ಹಾಂ, ಇಲ್ಲ ಚಿರತೆ ಕಾಟ ಮಾಮೂಲಿ ಅಣ್ಣ. ಅಂದ್ರೆ ಈ ನೋಡ್ಬೇಕಾಯ್ತು ರಿಯಲ್.
ಮಚ್ಚೆ ಇಷ್ಟಿಷ್ಟು ಅಗಲ ಐತೆ ನೋಡು ಅದ್ರವು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಭಾಳ ದಿನ ಆಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ. ದಯವಿಟ್ಟು ಯಾರು ಹೊಸ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಆಮೇಲೆ ರೆಗ್ಯುಲರ್ಸ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಟ್ರಿಪ್ ಎಲ್ಲಪ್ಪ ಅಂದರೆ ಮಾಗಡಿ ಹೋಗೋಣ ಅಂತೇಳಿ ಲೋಕಲ್ ಟ್ರಿಪ್ ಮಾವಿನಕಾಯಿ ಹೊಡಿತಾ ಇದ್ದೀವಿ. ಅದಕ್ಕೋಸ್ಕರ ಈಗ ಫ್ರೆಂಡ್ಸ್ ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಹೊರಟಿದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ ವ್ಯಾಕಮನ್ ಅಷ್ಟೊಂದು ಲೀಕ್ ಆಗಲ್ಲ ನೋಡಿ, ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ನೋಡಿ ವಿಮಲ್ ಕರೆಗಳು ಏನು ವರ್ಷಲ್ಲ ಗುರು, ಅದೇ ಬೇಜಾರು ಗಾಡೀಲಿ. ನೋಡಿ, ಆಮೇಲೆ ಇದೊಂದು ಟಿ ವಿ ಒಂದು ಆನ್ ಆಗಲ್ಲ, ಅದೊಂದು ಸ್ವಲ್ಪ ಎಲೆಕ್ಟ್ರಿಷಿಯನ್ ಕೆಲಸ ಐತೆ, ರೆಡಿ ಮಾಡಿಸ್ಬೇಕು. ನೆನ್ನೆ ಎಲ್ಲ ಗೇರು ಹಾಕ್ಸ್ಕೊಂಬಂದೆ, ಅಂದರೆ ಇದ್ರಲ್ಲಿ ಒಂದು ವೈರ್ ಬರುತ್ತೆ, ವೈರ್ ಹಾಕ್ಸ್ಕೊಂಬಂದೆ ನೋಡಿ, ಆರಾಮಾಗಿ ಒಂದೇ ಬೆಳಲ್ಲಿ ಬೀಳ್ತೈತೆ. ಎಲ್ಲ ರೆಡಿ ಮಾಡಿಸ್ಕೊಂಬಂದಿದ್ದೀನಿ. ಸ್ವಲ್ಪ ಗಾಡಿ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ, ಅದನ್ನು ತೊಳೆದಿಲ್ಲ ಏನಿಲ್ಲ. ಸ್ವಲ್ಪ ಗಾಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಎಲ್ಲ ಗಾಡಿ ತೊಳಸಿದೆ ಮೊನ್ನೆ, ಹಂಗೂ ಸ್ವಲ್ಪ ಕ್ಲೀನ್ ಇಲ್ಲ. ಬನ್ನಿ ಹೊರಡೋಣ. ಇವಾಗ ಮಾಗಡಿ ಬಂದು ಗಾಡಿ ಪಾರ್ಕ್ ಮಾಡಿದ್ದೀನಿ. ನಮ್ಮ ಅವೇಜ್ ಭಾಯ್ ಅವ್ರು ಬಂದರು, ಒಂದು ಅವಾಗನ ನೋಡಿ ಹೆಂಗಾಗ್ತೀನಿ ಅಂತೇಳಿ. ಏನಣ್ಣ ನಿಂದು? ಹಾಂ, ಇವಾಗ ಟೈಮ್ ಬಂದು ಎರಡು ನಲ್ವತ್ತು. ಅವಲೇ ಬಂದು ಗಾಡಿ ಹಾಕ್ತರು ಅಷ್ಟು ಹನ್ನೊಂದುವರೆ ಹನ್ನೆರಡು ಗಂಟೆಲೂ. ನಾ ಲೋಡು ಇದೊಂದು ಗಾಡಿ ಮುಕ್ಕಾಲು ಭಾಗ ಆಗೈತೆ, ಅದಾದಮೇಲೆ ನಮ್ಮ ಗಾಡಿ ಲೋಡ್ ಮಾಡ್ತಾರೆ ನೋಡಿ. ಹಾಗೇನೆ ಇವಾಗ ಹೊಟ್ಟೆ ಹಸಿತಾಯ್ತು ಅಂತೇಳಿ ನಮ್ಮ ಮೋನಿಷಾ ಗಾಡಿ ಡ್ರೈವರು ಇವರು ಮುಂಜಾ ಅಂತ ಅವ್ರನ್ನ ಕರ್ಕೊಂಡು ಈಗ ಊಟ ಮಾಡ್ಕೊಂಬರ್ಬೇಕು. ಇಲ್ಲ ಮಾಗಡಿಗೆ ಹೋಗಿ ನಮ್ಮ ಅವೇಜ್ ಬಾಯಿ ಮನೆ ಹತ್ರನೇ ಒಳ್ಳೆ ಹೋಟ್ಲಿದೆ, ಮೀಲ್ಸ್ ಒಳ್ಳೆ ಮೀಲ್ಸ್ ಸಿಗುತ್ತೆ, ಅವಾಗ ಊಟ ಮಾಡ್ಕೊಂಬರ್ಬೇಕು. ಇದು ಬೈಕ್ ಬಂದು ಟೀ ಅಂಗಡಿಯವ್ರದ್ದು. ಬನ್ನಿ ಇವಾಗ ಊಟ ಮಾಡ್ಕೊಂಬಂದು ಸಿಗೋಣ. ಇವಾಗ ಊಟ ಮಾಡಿದೆಲ್ಲ ಆಯಿತು. ಇದೇ ಹೋಟ್ಲು ಸೂಪರ್ ಆಯಿತು ಹೋಟ್ಲು ಮಾತ್ರ. ಅದ್ರ ಹಿಂದೆಗಡೆನೇ ನಮ್ಮ ಅವೇಜ್ ಬಾಯಿ ಮನೆ ಇರೋದು. ಗುರು ಇವಾಗ ಟೈಮ್ ಅಂದು ನಾಲ್ಕು ಐದು ನಾಲ್ಕು ಮುಕ್ಕಾಲು ಐದು ಗಂಟೆ ಆಗೈತೆ, ಮಳೆ ಬರಂಗೆ ಆಗೈತೆ. ಟಾರ್ಪಲ್ ಹಾಕಿಲ್ಲ, ಹೆಂಗೋ ನಮ್ಮ ಬ್ರೋರು ಒಂದು ಟೈರ್ ಹೊಂಚ್ಕೊಂಬಿಟ್ರು. ಆ ಗಾಡಿದು ಸ್ಟೆಪ್ನಿ ಇಸ್ಕೊಂಡ್ರು. ಈ ಗಾಡಿ ನೋಡಿದ್ರು ಬೆಳಗ್ಗೆನೆ, ಹಾಕಿಲ್ಲ ನೋಡಿ. ಹೆಂಗೋ ಒಂದು ಇಂತ ಒಂದು ಟೈರ್ ಹೊಂಚ್ಕೊಂಬಿಟ್ರು. ಹಾಂ ಏನ್ ಬ್ರೋ, ಹೆಂಗೋ ಅಂತ ಇಂತ ಒಂದು ಟೈರ್ ಹಂಚ್ಕೊಂಬಿಟ್ಟಲ್ಲ.
ಏನೋ ನಾವು ಹೆಂಗ್ ಬೇಕ ಹಂಗ ಇದೀವಿ ನಾವು.
ಬೋಡ ಬೋಡ ಆಗ್ಬಿಟ್ಟವ್ರೆ
ಬಕ್ರೀದಿಗೆ.
ಹ್ಞೂ ಮಂಡಿಲಿ ಕಾಯಿ ಮಾತ್ರ ಬರ್ತಾವೆ, ಲೋಡ್ ಮಾತ್ರ ಕರೀತಿಲ್ಲ.
ಗಾಡಿಗೆ ಟಾರ್ಪಲ್ ಹಾಕ್ತಿದ್ದು, ಮಳೆ ಬಂದ್ಬಿಡ್ತು ನೋಡಿ. ನಮ್ಮ ಗಾಡಿ ನಿಲ್ಸಿದ್ದೀವಿ. ಹಾಂ, ಏನಕ್ಕೆ
ಆಮೇಲೆ ಆರ್ಕಂಡ್ಲಿ ನೆಂದೈತೆ
ಏನು ಏನೇ ಬಿಸ್ತಾಯ್ತಾ ನೆನೆಕಣಕ್ಕೆ?
ಮತ್ತೆ ಇವೆಲ್ಲ ಹಾಕ್ಬಿಡೋದು ಅಂತ.
ಹಾಕ್ ಸಾಕು. ನಾನು ಆಮೇಲೆ ಕಮಾನ್ ಹಾಕ್ಬೇಕು. ಗಾಡೀಲಿ ಅಡುಗೆ ಮಾಡೋಣ ಅಂತೇಳಿ ತರಕಾರಿ ತರೋಣ ಅಂತ ಹೋಗ್ತಾ ಇದ್ದೀವಿ.
ಹ್ಮ್ ಮಂಜುನಾಥ್.
ಅಣ್ಣದೇನು ಹೆಸರು? ಮಂಜುನಾಥ್ ಬ್ರೋ. ಮತ್ತು ನಾವು ಹೋಯ್ತಾ ಇದ್ದೀವಿ. ಏನಪ್ಪ ಅಂದರೆ ಸುಮ್ಮನೆ ಸಿಂಪಲಾಗಿ ಒಂದು ಚಿತ್ರಾನ್ನ ಇಲ್ಲಾಂದರೆ ಆಮ್ಲೆಟ್ ಗಿಮ್ಲೆಟು ಮಾಡ್ಕೋಣ ಅಂತ.
ಈರುಳ್ಳಿ ಆಮ್ಲೆಟ್.
ಈರುಳ್ಳಿ ಆಮ್ಲೆಟು. ಯಾಕಂದ್ರೆ ಊಟ ಇಲ್ಲೇ ಮಾಡ್ಬೋದು, ಊಟ ಮಾಡೋಕ್ಕಾಗಲ್ಲ. ಕೆ ಈಗ ಸಿಂಪಲಾಗಿ ಅಣ್ಣ ಏನೋ ಆಮ್ಲೆಟ್ ಮಾಡ್ತೀನಿ ಅಂದರು. ನಮ್ಮ ಗಾಡೀಲಿ ಹೆಂಗೆ ಪಾತ್ರೆ ಸಾಮಾನವಲ್ಲ ತರಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲೇ ಕತ್ಲಾಗೈತೆ, ಟೈಮ್ ಒಂದು ಆರೂವರೆ. ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ಮಂಡಿ ಅಲ್ಲೈತೆ. ನಮ್ಮ ಮಾರುತಿ ಬ್ರೋ ಅವರು ನೆನ್ನೆ ಬೆನ್ಸಲ್ಲಿ ಒಂದು ಗ್ಲೌಸ್ ಕೊಟ್ಟರು, ಅದನ್ನು ಹಾಕೊಂಡು ಹೋಯ್ತಾ ಇದ್ದೀವಿ. ಚೆನ್ನಾಗೈತೆ ನೋಡಿ, ಹಗ್ಗ ಟಾರ್ಪಲ್ ಎಲ್ಲ ಚೆನ್ನಾಗೈತೆ. ಇವಾಗ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದೀವಿ. ತವಾ ಇಲ್ಲ ಅಂತೇಳಿ ಬಾಣಲಿಲೇ ಮಾಡ್ತಾ ಇದ್ದೀವಿ.
ಇದಿಲ್ಲಕ್ಕೆ
ಅಣ್ಣ ಪ್ಲೇಟ್ ಇಲ್ವಾ? ಇಟ್ಕೊಳ್ಳೋಣ ಪ್ಲೇಟ್ ಪ್ಲೇಟ್ ತಟ್ಟೆ ನನ್ಗೆ ಗೊತ್ತಿಲ್ಲ, ಬೇಗ ಇಟ್ಕೊಳ್ಳೋಣ.
ಎಲ್ಲಿದ್ದಾಣ? ಅಲ್ಲೇ ಇದೆ. ಎಲ್ಲಿ
ಇನ್ನೂ ಸ್ವಲ್ಪ ಚಿಲ್ಲ ಇದೆ.
ಹಂಗೆ ವಾಪಸ್ ಹಾಕೋದು ಈಗ.
ಮನೆ ಕೈ ಯಾವಲ್ಲ ಕೈ ಹಾಕ್ದಲ್ಲ.
ಒಂದು ಫೋನ್ ಹಿಡ್ಕೊಂಡು ಹಂಗೆ ಹಿಡ್ಕೊಂಡಿದ್ದೀನಿ ನೋಡೋಣ ಬಟ್ಟೆ.
ಒಂದ್ ಕೆಲಸ ಮಾಡು, ಹಿಂಗೆ ಹಿಂಗೆ ಹ್ಞೂ ಹಂಗ ಹಾಕೊಂಡು.
ಚಾಕು ಚಾಕು ಇಟ್ಕೊಂಬೋಣ.
ಚಾಕು ಎತ್ಕೊ.
ಮನೆಗಳಲ್ಲಿ ಮಾಡೋದು ಕಷ್ಟ, ಕ ಮನೆಗಳಲ್ಲಿ ಮಾಡೋದು ಈಸಿ. ಹ್ಞೂ ಕರೆಕ್ಟಾಗಿತ್ತು ನೋಡೋಣ.
ಹ್ಮ್ ಕರೆಕ್ಟಾಗಿ ಬಿದ್ದೈತೆ, ಕರೆಕ್ಟಾಗಿ ಸೀದಿಲ್ಲ, ಅದನ್ನ ಸೀಸಕ್ ಹೋಗ್ಬೇಡ.
ಇವಾಗ ಟೈಮ್ ಬಂದು ಹತ್ತು ಗಂಟೆ, ಇನ್ನೂ ಊಟ ಬಂದಿಲ್ಲ. ಊಟ ಇಲ್ಲೇ ಕೊಡ್ತಾರಂತೆ. ಇನ್ನೊಂದು ಏನಪ್ಪ ಅಂದರೆ, ನಾವು ಬೇರೆ ಕಡೆ ಹೋಗಿ ಲೋಡ್ ಮಾಡ್ರೆ ನಮಗೆ ಬಾಡಿಗೆ ಕಮ್ಮಿ ಮಾಡಿ ಹೊಡಿತಿದ್ದೀರಾ ಅಂತ ನಮಗೆ ಹೇಳ್ತಾರೆ. ಈಗ ಅವರೇನೆ ಬಂದು ಹೊಡಿತಾವ್ರೆ ಬಾಡಿಗೆಗಳು ಕಮ್ಮಿ ಮಾಡ್ಕೊಂಡು. ನಾವು ಯಾರಿಗೆ ಹೇಳೋಣ? ಅದು ಎಕ್ಸ್ಪೆಷಲಿ ನಮ್ಮ ಮಾವಿನಕಾಯಲ್ಲಿ ಫುಲ್ಲು ಬಾಡಿಗೆ ಕಮ್ಮಿ ಮಾಡ್ಬಿಟ್ಟವ್ರೆ, ಹೊಡಿತಾವ್ರೆ. ನಮ್ಮೂರಿಂದನೇ, ನಮ್ಮ ಲೋಕಲಿಂದನೇ. ಯಾರು ಅಂತ ಹೇಳಲ್ಲ, ಅದು ಅವ್ರಿಗೆ ಅರ್ಥ ಆಗ್ತೈತೆ. ಈಗ ಇವೆಲ್ಲ ಸೂರತ್ ಲೋಡ್ ಮಾಡ್ತಾವ್ರೆ, ನಮ್ಮದು ಲೋಕಲ್ಗೆ ಬಿಟ್ಟಿದ್ದೀವಿ. ನಂದು ಮತ್ತು ಇವು ಮಣಿಯಣ್ಣನ ಗಾಡಿ ಮತ್ತು ನಮ್ಮ ಅವೇಶ್ ಬೈದು ಇದು ಮತ್ತು ಇನ್ನೊಂದು ಪಕ್ಕದಲ್ಲಿ ಸೂರತ್ ಲೋಡ್ ಆಯ್ತವೆ.
ನಂದು ಲೋಡ್ ಆಗೈತೆ, ಅಡ್ವಾನ್ಸ್ ಕೊಡಲ್ಲ ಅಂತಂದರು. ಯಾರೋ ಒಬ್ರು ಕೈ ಹಿಡಿತಾರೆ, ಏನೋ ಒಂದು ಮಾಡೋದು. ಏನು ಬ್ರೋ, ಯಾಕೆ ಹಿಂಗೆ ಕೂತಿದ್ದಿ?
ಚಳಿ.
ಹೊಟ್ಟೆ ಹಸಿದೈತಲ್ವಾ?
ಓ
ನೋಡೋಣ ತಡಿ, ನಮ್ಮ ಅವೇಶ್ ಬ್ರೋ ಬರ್ತೀನಿ ಅಂದರು, ಬಂದು ಬೈಕ್ ಇಸ್ಕೊಂಡೋಗಿ ಇಲ್ಲ ಮಂಡಿಲ ಕೊಟ್ಟರೆ ಮಂಡಿಲ ಮಾಡಬೇಕು. ಒಟ್ನಲ್ಲಿ ಮಾಲ್ ಮಾತ್ರ ಜಾಸ್ತಿನೇ ಐತೆ. ಇನ್ನೊಂದು ಹತ್ತು ಹದಿನೈದು ದಿವಸ ಓಡುತ್ತೆ ಅಂದ್ಕೊಂಡಿದ್ದೀವಿ, ನೋಡಬೇಕು. ನೋಡಿ, ವೀಡಿಯೋ ಮಾಡೋದಕ್ಕೆ ಎಲ್ಲ ಇದು ಮಾಡ್ಕೊಂತಾರೆ, ಏನು ಮಾಡೋಣ ಗುರು. ಇವಾಗ ಬಿಸಿ ಬಿಸಿ ಊಟ ಕೊಟ್ಟವ್ರೆ. ಹೆಂಗೆ ಗೀ ರೈಸಾ?
ಹ್ಮ್ ಮಾಮೂಲಿ ಪುಷ್ಕ
ಇದ್ರ ಮೇಲೆ ಇಕ್ಕೋ, ಇಲ್ಲಾಂದ್ರೆ ಅಣ್ಣ ಇದ್ರ ಮೇಲೆ ಇಕ್ಕೊಂಡು ತಿನ್ನು. ಅದು ಊಟ ಮಾಡೋಕ್ಕೆ ಅಂತಾನೆ ಕೊಟ್ಟಿರೋದು.
ಇದೆ.
ಇದು ಬಾಟ್ಲುಗಳು ಇಕ್ಕಣಕ್ಕೆ.
ಏ ನಿಮ್ಮ ಅಭಿಮಾನಿ ಬಂದಿದ್ದ ಅಣ್ಣ ಇವಾಗ.
ಯಾರಣ್ಣ
ಏ ಬಂದಿಲ್ಲ ಅಣ್ಣ ಇವಾಗ.
ಅಭಿಮಾನಿ?
ಹ್ಞೂ ನಮ್ಮೂರವನು.
ಯಾರಣ್ಣ? ನಿಮ್ಮೂರವರ?
ಹ್ಞೂ ಬಂದು ವಿಡಿಯೋ ಗಿಡಿಯೋ ಹಿಡ್ಕೊಂಡು ಹೋದ ಗಾಡಿ.
Hi, this is Bond. Hi darling.
ಯಾರಿಗೆ ಹೇಳ್ತಿದ್ದೆ ಅಣ್ಣ?
ಹಿಂಗೆ ಹಿಂಗೆ
ನನಗೆ ಹೇಳ್ತೆ, ಪಕ್ಕದಲ್ಲಿ ಅಲ್ಲೇ ಹೇಳ್ತಿದ್ದಿ. ಅವ್ರು ಇದು ನೋಡ್ಬಿಟ್ರೆ ಇನ್ನೇನು ಮಾವಿನ ಹೊಡೆದಾಕ್ ಬಿಡ್ತಾರೆ ಬೇಕಾರೆ ಅಲ್ಲಿದ್ದವರು ಲೇಡಿ ಬಾಂಡ್ಗಳು.
ಯಾರು Lady Bond. ಆಗ್ಲಿ ಬಿಡು.
The next day.
Good morning friends. ಇವಾಗ ಎದ್ದು ರಾತ್ರಿ ಲೋಡ್ ಆಗಲಿಲ್ಲ ನಮ್ಮ ಗಾಡಿ. ಲೋಕಲ್ ಅಂತೇಳಿ ಲೋಕಲ್ ಆಗಲ್ಲ ಅಂತೇಳಿ ಎಲ್ಲ ಲಾಂಗ್ ಹೋದ್ರು. ಎಲ್ಲ ಸೂರತ್ ಸೂರತ್ ಲೋಡ್ ಆದ ಒಂದು ಐದಾರು ಗಾಡಿ ನಂದು ಮತ್ತು ಇವ್ರದ್ದು ಹಾಲ್ಟಿಂಗು. ಮಿನಿಮಮ್ ಒಂದು ರಾತ್ರಿ ಒಂದು ಆರು ಗಾಡಿನ ಸೂರತ್ ಲೋಡೋದು. ನಾವು ಸೂರತ್ ಕೇಳಿದೆ, ಲಾಸ್ಟಲ್ಲಿ ಕೇಳಿದೆ, ಲಾಸ್ಟಲ್ಲಿ ಕೇಳಿಕ್ಕೆ ಲೋಡಿಂಗ್ ಇಲ್ಲ. ಅದಕ್ಕೆ ಇವತ್ತು ಲೋಕಲ್ ಆದ್ರೆ ಲೋಕಲ್ಲು, ಲಾಂಗ್ ಆದ್ರೆ ಲಾಂಗು. ಇನ್ನು ಇವಾಗ ಇದ್ದಿದ್ದೀವಿ ಹನ್ನೊಂದು ಮೂವತ್ತೈದಕ್ಕೆ ಮಲಗಿದೆ ಬೆಳಗಿನ ಜಾವ ನಾಲ್ಕು ಗಂಟೆ. ಇವಾಗ ನಾಷ್ಟ ಮಾಡ್ಕೊಂಬರ್ಬೇಕು ನಾನು ಮತ್ತು ಇವರು. ನಾಷ್ಟ ಮಾಡ್ಕೊಬಂದು ನೋಡಬೇಕು ಎಂಥ ಸಿಚುಯೇಷನ್ ಏನು ಹೆಂಗೆ ಅಂತ ಹೇಳಿ. ಅಲ್ಲಿ ಸಿಕ್ಕಾಪಟ್ಟೆ ಚಳಿ ಆಯ್ತೈತೆ ಫ್ರೆಂಡ್ಸ್. ಇವಾಗ ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದೀವಿ ಗಾಡೀಲಿ. ನಾವು ಬೈಕ್ ಇಲ್ಲ ಎಲ್ಲೂ ಇಲ್ಲಿ ನೋಡೋಣ ಅಂತಂದ್ರೆ. ಹಾಂ, ನಮ್ಮ ಅವೇಶ್ ಬ್ರೋದು ಬೈಕ್ ಐತೆ, ಸ್ಟಾರ್ಟ್ ಆಯ್ತಿಲ್ಲ ಗಾಡಿ, ಬೀಗನೂ ಇಲ್ಲ ಏನಿಲ್ಲ.
ಗಾಡಿ ಹಾಕಿದ್ರು.
ಹಾ, ಬೇರೆದಾಕ್ರು ಸ್ಟಾರ್ಟ್ ಆದೈತೆ, ಪೆಟ್ರೋಲ್ ಖಾಲಿ. ಅವರು ಇವಾಗ ಟೈಮ್ ಬಂದು ಎಂಟು ಐವತ್ತೆರಡು. ಇವಾಗ ಕಾಟ ಮಾಡ್ಸಕ್ ಬಂದೀನಿ. ಏನು ಫುಲ್ ಲೈನ್ ಗುರು, ಕ್ಯೂ ಅಲ್ಲೇ ಬರ್ಬೇಕು, ಕ್ಯೂ ಅಲ್ಲೇ ಹೋಗ್ಬೇಕೀಗ ಗುರು. ಫೈನಲ್ ಲೋಡ್ ಬಿಟ್ಟಿದ್ದೀನಿ, ಏನೋ ಕ್ರೇಟ್ ಲೋಡ್ ಮಾಡ್ತವ್ರೆ. ಇದನ್ನ ಹೋಗಿ ಚನ್ನಪಟ್ಟಣ ಖಾಲಿ ಮಾಡ್ಬಿಟ್ಟು ಬಂದು ಆಮೇಲೆ ಇವ್ರು ತುಂಬ್ತಾರೆ. ಇದು ನೋಡಿ ನಮ್ಮ ಟಕ್ಲಾ ಟಕ್ಲಾ ಅವರು, ಟಕ್ಲಾ ಅವರು, ಟಕ್ಲಾ ಅವ್ರ ತಮ್ಮ ಅವರು.
ಫೈನಲ್ ಇಷ್ಟು ಲೋಡ್ ಆಯಿತು. ಇಷ್ಟು ಲೋಡ್ ಮಾಡ್ಕೊಂಡು ಖಾಲಿ ಮಾಡ್ಕೊಂಡು ಬರಬೇಕು. ನಮ್ಮ ಕ್ಲೀನಾಗಿ ನಿಮ್ಮ ಕ್ರೇ ಕ್ಲೀನಾಗಿ ಲೋಡ್ ಮಾಡ್ತಿಲ್ಲ. ಹಾಂ, ಇನ್ನು ಇಷ್ಟು ಮಾಲ್ ಐತೆ.
हिंदी में बोलो भाई,
ಇದು ನಮ್ಮ ತಂಜೀಮ್ ಅವ್ರದ್ದು, ನಮ್ಮ ಅವೇಶ್ ಬ್ರೋದು ಗಾಡಿ ಲೋಡ್ ಆಗೈತೆ
मेरा खड़ा गाड़ी में मेरा समझ में नहीं आ रहा है कुछ।
ನೋಡಿ. ಇವರು ಓನರು, ಒಂದೊಂದು ಸದಾಂ ಬ್ರೋ,
कौन सा मोबाइल है? आईफोन है।
ಅದು ನಮ್ಮ ಇವರು ಓನರು.
सेट।
ಎಲ್ಲ ಸಿಗರೇಟ್ ಇರ್ತವ್ರೆ. ಫೈನಲ್ ಇವಾಗ ಲೋಡೆಲ್ಲ ಮಾಡ್ಕೊಂಬಂದು ಈ ಡೀಸೆಲ್ ಹಾಸ್ಕೊಂಡು ಹೋಗ್ತಾ ಇದ್ದೀನಿ. ಅಡ್ವಾನ್ಸ್ ಕೊಟ್ಟಿದ್ರು, ಅದಕ್ಕೆ ಒಂದು ಎರಡು ಸಾವಿರ ಹತ್ತು ರೂಪಾಯಿ ಡೀಸೆಲ್ ಹಾಸ್ಕೊಂಡು ಹೋಗೋಣ ಅಂತೇಳಿ ಹಾಕ್ಸ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಲೋಡ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟೇನೇ ಲೋಡ್ ಆಗಿರೋದು. ಸುಮ್ಮನೆ ಟಾರ್ಪಲ್ ಮೇಲೆ ಹಾಕೊಂಡು ಅದ್ರ ಮೇಲೆ ಕಡ್ಡಿ ಹಾಕೊಂಡು ಹೋಗ್ತಾ ಇದೀವಿ. ಯಾಕಂದರೆ ಟಾರ್ಪಲ್ ಆರಬಾರ್ದಲ್ಲ, ಅದಕ್ಕೋಸ್ಕರ. ಅವರು ಇವಾಗ ಮುಂದೆ ನಮಗೆ ಹೊಸಪೇಟೆ ಸರ್ಕಲ್ ಸಿಗುತ್ತೆ. ಈಗೆಲ್ಲ ರೋಡೆಲ್ಲ ಟಾರ್ ರೋಡೆಲ್ಲ ಹಾಕ್ತವ್ರೆ ರೋಡ್ ರೆಡಿ ಮಾಡೋಕ್ಕೆ. ನಾ ಎಷ್ಟು ವರ್ಷ ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಮಂಜು ಬ್ರೋ ಅವರು ಕರ್ಕೊಂಬಂದಿದ್ದೀನಿ. ಹೆಂಗ ಅವರು ಇವತ್ತು ಖಾಲಿ ಮಾಡ್ಕೊಬಂದು ತಿರ್ಗಾ ಲೋಡ್ ಬಿಟ್ಟವ್ರೆ. ಅದೃಷ್ಟ ಅಂತ ಅವ್ರದ್ದೇ. ನಾವು ನೆನ್ನೆಯಿಂದ ಇದ್ದೀವಿ, ಇವತ್ತು ಒಂದು ಲೋಕಲ್ ಹೋಗಿ ಬಂದು ಇನ್ನೊಂದು ಟ್ರಿಪ್ ಲಾಂಗ್ ಹೋಗ್ಬೇಕು. ಹೋಗ್ತಾ ಇದೀವಿ. ಎರಡು ಸಾವಿರ ಡೀಸೆಲ್ ಹಾಕ್ಸಿದ್ದೀವಿ. ನಂದು ಮೂವತ್ತ ಐದು ಕಿಲೋಮೀಟ್ರ್ ಐತೆ ಪಾಯಿಂಟು. ಅಣ್ಣ ಊಟ ಮಾಡ್ದ? ಏನಂತ ಏನು ತಿಂದೆ?
ಒಳ್ಳೆ ಮುದ್ದೆ ಊಟ, ಆಂಧ್ರ ಮುದ್ದೆ ಊಟ.
ಓ ನೋಡ್ರಿ, ಇದು ಗುರು ಈ ಊರು ಬಂದ ಹೆಸರು, ಊರ ಹೆಸರು ಗೊತ್ತಿಲ್ಲ. ನಿಜವಾಗ್ಲೂ ನೋಡ್ದ?
ಪ್ರಾಮಿಸ್ ಹೆಂಗೈತೆ ಅಂದ್ರೆ ಬಿಗ್ಯಾಗೈತೆ ದಪ್ಪುಗೆ.
ನಾನು ನಾನು ನೋಡ್ಲಿಲ್ಲ ಅಣ್ಣ. ಅದು ಏ ನಾನು ಸೀದಾ ನೋಡ್ತಾ ಇದೀನಣ್ಣ, ಲೆಫ್ಟ್ ಸೈಡ್ ನೋಡ್ಲಿಲ್ಲ.
ಅಲ್ಲ ಅದಕ್ಕೆ ನಿನಗೆ ಹಣ ಅಲ್ಲಿ ನೀಟಾಗಿ ನನಗೆ ಎಂತ ಗೊತ್ತಾ ಡೌಟ್ ಬಂದಿದ್ದು, ನಾಯಿ ಆದ್ರೆ ಅಷ್ಟು ದಪ್ಪ ಇರಲ್ಲ.
ರಾಮನಗರ ರಾಮನಗರ ಒಂದು ಹದಿಮೂರು ಕಿಲೋಮೀಟರ್ ಹಿಂದೆ.
ಹ್ಮ್ ಇಲ್ಲೆಲ್ಲ ಚಿರತೆ ಕಟ್ಟೆ ಇದ್ದಿದ್ದಲ್ವ ಅಣ್ಣ.
ಇಲ್ಲ ಚಿರತೆಕಟ್ಟೆ ಮಾಮೂಲಿ ಅಣ್ಣ.
ಹ್ಮ್
ಅಂದ್ರೆ ಈ ನೋಡ್ಬೇಕಾಯ್ತು ರಿಯಲ್ ಅಕ್ಕ.
ಅದ್ ಮಚ್ಚೆ ಇಷ್ಟಿಷ್ಟು ಅಗಲ ಐತೆ ನೋಡು ಅದ್ರವು.
ಹ್ಮ್ ಅದಕ್ಕೆ ಒಬ್ಬೊಬ್ರು ಓಡಾಡ್ಬೋದು ರೋಡಲ್ಲಿ ಅಂತ ಹೇಳೋದು.
ಇದು ವಯಸ್ಸಾಗಿರೋದು ಬಿಗ್ನಾಗಿ.
ಬೈಕಲ್ಲಿ ಓಡಾಡಿದ್ರೆ
ಬೈಕ್ ಅಲ್ಲಿ ಭಯ ಅಷ್ಟೇ, ಇನ್ ಮಿಕ್ಕಿದ್ರಾಗೆ ಆರಾಮ.
ಈ ಕಾರ್ಗಳು ಲಾರಿಗಳು ಅದೇನು ಭಯ ಇಲ್ಲ.
ಹ್ಮ್
ಹಂಗ ನಾವು ರಿವರ್ಸ್ ಹೊಡಿದ್ಕಣ ಕಾಣಿಸಿದ್ರೆ ಕಾಣಿಸಿದ್ರೆ ಸೊರಗಿರೋದು.
ಓ ಚೆನ್ನಾಗಿರುತ್ತೆ. ನಾನ್ ಮಾತ್ರ ನೀಟಾಗಿ ನೋಡಿದೀನ, ನೀನೇ ನೋಡಿ.
ಏ ನನ್ನ ದೇವ್ರನ್ನ ಕಾಣಿಸ್ತಿಲ್ಲ ಅದು. ಗುರು ಇವಾಗ ರಾಮನಗರ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ಒಂದು ಹದಿಮೂರು ಕಿಲೋಮೀಟರ್ ಐತೆ. ಪಾರ್ಟಿ ಅರ್ಜೆಂಟ್ ಮಾಡ್ತಾವ್ರೆ. ಆಮೇಲೆ ಅಲ್ಲಿ ಒಂದು ಹತ್ತು ಕಿಲೋಮೀಟರ್ ಆಮೇಲೆ ರೈಟ್ ಹೋಗ್ಬೇಕು. ರೈಟ್ ಹೋದ್ರೆ ಎಲ್ಲ ಬರೇ ಡಿವಿಯೇಷನ್ಗಳವೆ, ಅಲ್ಲೇ ಡೌಟ್ ಬರ್ತಾರ ನಮಗೆ. ಅಲ್ಲೇ ಡೀಸೆಲ್ ಬಂದು ಸ್ವಲ್ಪ ಒಂದು ಪಾಯಿಂಟ್ ಕಮ್ಮಿ ಆಗೈತೆ. ನಮ್ದು ಗೇರ್ ಗೇರ್ ಮೇಲೆ ಬೇರೆ ಗೇರ್ ಕೇಳ್ತೈತೆ. ಎಂತ ಮಾಡೋದ? ಇವ್ರದ್ದು ಲೋಡ್ ಆಗೋದು ಡೌಟೇ. ನೋಡುವ ಏನ್ ಬ್ರೋ, ಹೆಂಗೋ ಬೇಗ ನಿಮ್ದು ಲೋಡ್ ಆಗ್ಬಿಟ್ರೆ ಒಟ್ನಲ್ಲಿ ಡೌಟ್ ಇವತ್ತು ಲೋಡ್ ಆಗೋದು ಅನ್ಕೊಂತೀನಿ ನನ್ನ ಪ್ರಕಾರ.
ಇವಾಗ ಇಬ್ರು ಹೋಗ್ಬಿಡ. ಅಲ್ಲಿ ಬೇರೆ ಮಾಲ್ ಐತೆ ಅಣ್ಣ, ಆಗ್ಲೇಬೇಕು ಬೆಳಗ್ಗೆ ತನಕ ಅಲ್ಲಿ.
ಅಲ್ಲ ಮಾಲ್ ಹಾಕ್ತಾರೆ ಇಲ್ಲ ಆಲ್ಮೋಸ್ಟು ಇಲ್ಲಿ ಖಾಲಿ ಮಾಡೋದು ಎಷ್ಟಾಗೋದು ಗೊತ್ತಿಲ್ಲ.
ಹ್ಮ್ ಇದು ಇದ್ ರೆಡಿ ಐತೆ, ನಿನ್ಗೇನ್ ಪ್ರಾಬ್ಲಮ್ ಇಲ್ಲ, ತಗಡಕ್ ಆಗೋಗುತ್ತೆ.
ನಮ್ಮ ಮಾರ್ಕೆಟ್ ಇದೇ ಫಸ್ಟ್ ಹೋಯ್ತಾ ಇರೋದು ಇಲ್ಲಿಗೆ.
ನೋಡು, ಹೈವೇ ಹೈವೇಗಳಲ್ಲಿ ಹಂಸ ಹಾಕ್ತಾರೆ, ಎಂತ ಮಾಡೋದು. ನಾನು ಒಂದ್ಸತಿ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೆ, ಪೊಲೀಸ್ ಎಕ್ಸಾಮು ಮುಂದೆ ರಾ ಚನ್ನಪಟ್ಟಣದಲ್ಲಿ.
ಅದು ಎಲ್ಲಿ? ಹಾಂ,
ಅಣ್ಣ ಟೀ ಕುಡ್ಕೊಂಬರಂಬ. ನಾವು ಫೈನಲಿ ಗಾಡಿ ಖಾಲಿ ಮಾಡ್ತಾರೆ. ಟಾರ್ಪಲ್ ಎಲ್ಲ ಫುಲ್ಲು, ಟಾರ್ಪಲ್ ಅಂತೀನಿ, ಗರಿ ಎಲ್ಲ ಫುಲ್ ಹಾಳಾಗ್ಬಿಟ್ಟವೆ. ಇನ್ನು ಹೋಗಲ್ಲಿ ರೆಡಿ ಮಾಡಿಸ್ಬೇಕು. ಟೈಮ್ ಎಷ್ಟಣ್ಣ?
ಮೂರು ಇಪ್ಪತ್ತು, ಮೂರು ಇಪ್ಪತ್ತು,
ಹಾಂ, ನಾವು ಎಷ್ಟು ಗಂಟೆ ಬಿಟ್ಟಿದ್ದಲ್ಲಿ?
ಎರಡು ಐವತ್ತು, ಎರಡು ನಲ್ವತ್ತ ಎಂಟು,
ಕರೆಕ್ಟಾಗಿ ಅರವತ್ತು ನಿಮಿಷಕ್ಕೆ ಬಂದಿದ್ದೀವಲ್ವ? ಏಯ್ ಅಲ್ಲ, ನಲ್ವತ್ತಾ?
ಅರವತ್ತಲ್ಲ ಎರಡು.
ಕರೆಕ್ಟಾಗಿ ಒನ್ ಅವರ್ಗೆ ಬಂದಿದ್ದೀವಿ ಗುರು. ಗುರು ಮಾರ್ಕೆಟ್ ಒಂದು ರೌಂಡ್ ಹಾಕೊಂಬಂದು ಟೀ ಅಂಗಡಿ ಒಂದು ತಗೋ ಟೀ ಅಂಗಡಿ ಓಪನ್ ಇಲ್ಲ. ಎಲ್ಲ ಎಳ್ಸ್ಕೊಂಬಿಟ್ರೆ ನಮ್ಮ ಮಾಗಡಿನ ಬೆಸ್ಟು.
ನಾನು ಮಾರ್ಕೆಟ್.
ಮಾಗಡಿ ನನ್ನ ಟೀ ಅಂಗಡಿನ ಐತೆ ಪಕ್ಕದಲ್ಲಿ.
ಹ್ಞೂ,
ಇರೋದು ಒಂದೇ ಮಂಡಿ, ಒಂದು ಮಂಡಿಲನ ಟೀ ಅಂಗಡಿ ಐತೆ. ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಂಡಿ ಅವೆ. ಈಗ ಓಪನ್ ಓಪನಲ್ಲಿ ಒಂದು ಐದಾರು ಅವೆ. ಒಂದರಲ್ಲೂ ಟೀ ಅಂಗಡಿ ಓಪನ್ ಇಲ್ಲ, ಒಂದು ಓಪನ್ ಇಲ್ಲ ಚನ್ನಪಟ್ಟಣ ಮಾರ್ಕೆಟಲ್ಲಿ. ಖಾಲಿ ಮಾಡ್ತಾರೆ, ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಕೈ ತೊಳೆಯೋಕ್ಕೂ ನೀರು ಇಲ್ಲ.
ಟ್ಯಾಂಕಿ
ಆ ಗರಿ ಕಟ್ಟಕ್ಕೆ ಹೋಗಿ ಕೈ ಬೇರೆ ಏಟ್ ಮಾಡ್ಕೊಂಡೆ ನೋಡಿ, ಉರಿತಾ ಐತಿ ಇನ್ನ. ಯಾರಣ್ಣ ಟ್ಯಾಂಕಿ ಐತೆ, ನೆಲ್ಲಿ ಐತೆ, ತೂತಿಲ್ಲ.
ಟ್ಯಾಂಕಿ ಐತೆ,
ತಾಳ ಉಂಟು ಅದೇನೋ ಹೇಳ್ತಾ ಬ್ರೋ, ಏನೋ ಹೇಳ್ತಾರಲ್ಲ, ತಾಳ ಉಂಟು ಅದೇನೋ ಹೇಳ್ತಾರಲ್ಲ ಹಂಗೆ ನೋಡು ಬ್ರೋ.
ನೀರು ನೀರು
ಬೇಡ ಕಿತ್ತಾಕ್ಬಿಡು, ಏನಿಲ್ಲ. ಆಮೇಲೆ ಬಳ್ಳದ ಬತ್ತ ನೀರು,
ನೀರು ಔಟ್.
ನೀರವೇ ನೋಡಿ.
ಹೋಟ್ಲದು
ಕೈ ತೊಳೆಯೋಣ ನೀರಿಲ್ವಲ್ಲ ಬ್ರೋ, ಕೈಯೆಲ್ಲ ಒಂಥರ.
ಹಾ, ಬೈಟು ಟೀ ಕೊಡೋಣ.
ಅದೇ ಆಕಾಶ ಆಕಾಶ ಕೇಳಬೇಕು, ಇಲ್ಲಾಂದ್ರೆ ಎಲ್ಲ ನಾಲ್ ತಂಡಿ ಆ ಚಿರತೆಗಳನ್ನ ಚಿರತೆ ಚಿರತೆ ಬರ್ತೀವಿ ಟೀ ಕಾಯ್ಸಿರು
ಟೀ ಟೀ ಕಾಫಿ
ಬಂದು ತಿನ್ಕೊಂಡು ಹೋಯ್ತೀವಿ ಅಂತ ಹೇಳ ನಡಿ. ಏನಂತಿ? ಅಲ್ಲ ಗುರು, ಕೈಯೆಲ್ಲ ಕಿತ್ತಾಕಂಡು ಆ ಗರಿ ಕಟ್ಟಿದ್ರೆ ಪೂರ ನಲ್ವತ್ತು ಕಿಲೋಮೀಟ್ರಿಗೆ ಎಲ್ಲ ಟಾರ್ಪಲ್ ಇದು ಗರಿ ಎಲ್ಲ ಕಿತ್ತೋಗೈತೆ. ಇನ್ನು ತಿರ್ಗಾ ವಾಪಸ್ ಹೋಗೋಷ್ಟೊತ್ತಿಗೆ ಇನ್ನು ಎಷ್ಟು ಕಿತ್ತೋಗಿರ್ತೈತೆ ಏನೋ. ಹಾಂ ಏನಣ್ಣ, ಈಗ ಹೋಗಿ ಲೇಬ್ ಈಗ ಹೋಗ್ಬಿಟ್ಟು ಲೇಬರ್ ಕೈಲೇ ಹಾಕ್ಸ್ಬಿಡ್ತೀನಿ, ಹಾಕ್ಸ್ಬಿಟ್ಟು ಮನಿಕೊಂಬಿಡ್ತೀನಿ.
ಹ್ಮ್, ಗಾಡಿ
ಬೆಳಿಗ್ಗೆ ಈಗ ಲೋಡ್ ಮಾಡ್ಕೊಂಡು ಇಬ್ಬರು ಹೊಲ್ಟ್ಬಿಡೋಣ, ಏನಂತಿ? ಹಾಂ,
ಅಷ್ಟೇ. ಈಗ ನೀನೇ ಕಟ್ಟಿದ್ದ ಇದೆಲ್ಲ?
ಬರೀ ಇನ್ನೂರು ಕ್ರೇಟಿಗೆ ಬಂದೀನಿ ಹೆಂಗೋ. ಏ ನಾನೇ ಕಟ್ಟಿದ್ದಣ್ಣ.
ಒಬ್ನೇ ಕಟ್ದ ಎಲ್ಲ?
ಹ್ಞೂ, ಕೈ ಕುಯ್ಕೊಂಡೆ ಅರ್ಧ ಕಟ್ಟಿ ತಿರ್ಗಾ ಆಮೇಲೆ ಮಿಕ್ಕಿದ್ ಮಾಡ್ಕೊಂಡೆ.
ಅವರೇ ಕಟ್ಟೋರೇನ?
ಅವ್ರು ಬರಲಿಲ್ಲ.
ಬ್ರೋ ಫೈನಲಿ ಹೊಲ್ಟಿದ್ದೀವಿ. ಬ್ರೋ ಓಡಿಸ್ತಿ? ಹಾಂ, ಓಡಿಸ್ತೀಯಾ?
ಹಾ. ಹ್ಮ್.
ಗ್ಲಾಸ್ ಇಳಿಸ್ಬಿಡು. ಎಲ್ಲ ಟೀ ಅಂಗಡಿ ನಿಲ್ಸು.
ಇದೇನಾ?
ಹಾಂ, ಎರಡು ಆ ಕಡೆ ಈ ಕಡೆ ಎರಡು ಇದು ಮಾಡು. ಆ ಕಡೆ ಈ ಕಡೆ ನಡಿ ನಡಿ ನಡಿ.
ನರಕ ತುನ್.
ಗೇರ್ ಬಿದ್ದಿಲ್ಲ, ಮೂರನೇ ಗೇರ್ ಬಿದ್ದು. ಹ್ಞೂ ನಡಿ. ರೇಷ್ಮೆ ನಾಡು ರಾಮನಗರಕ್ಕೆ ಸುಸ್ವಾಗತ. ಬಂದು ಹೋದು. ಈಗ ನಮ್ಮದು ಟಿ ವಿ ಬರ್ತಾ ಅಂತೇಳಿ ಒಂದು ಸ್ಪೀಕರ್ ಇತ್ತು. ಇದು ನಮ್ಮ ಅಪ್ಪ ಅವ್ರು ತಗೊಂಡಿದ್ದು ಸ್ಪೀಕರು. ಇದರಲ್ಲಿ ಸಾಂಗ್ ಹಾಕೊಂಡು ಕೇಳ್ಕೊಂಡು ಹೋಯ್ತೀವಿ ಈಗ. ನಮ್ಮ ಬ್ರೋನೇ ಗಾಡಿ ಓಡಿಸ್ತಾವ್ರೆ. ನೂರಕ್ಕೆ ನೂರು ಹೊಡಿತಾ ಇಲ್ಲ, ಎಂಬತ್ತಿಗೆ ಎಂಬತ್ತು ಹೊಯ್ತಾವ್ರೆ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ನೆಕ್ಸ್ಟ್ ಕ್ಲಾಸ್ ಸಿಗೋಣ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಎಲ್ರಿಗೂ good night, sweet dream, safe drive.